Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡ್ತೀರಾ, ಜಸ್ಟ್ ತ್ರಿಬಲ್ ತ್ರೀ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀವಿ. ಈ ಒಂದು ತ್ರಿಬಲ್ ತ್ರೀ ರುಪೀಸ್ಗೆ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇಷ್ಟೇ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಅಂಡ್ ಈ ಒಂದು ತ್ರಿಬಲ್ ತ್ರೀ ರುಪೀಸಿಗೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು ತ್ರಿಬಲ್ ತ್ರೀ ರುಪೀಸ್ನ ನೀವು ಆಫರ್ ಇರೋ ಇರುವಾಗಲೇ ಯುಟಿಲೈಸ್ ಮಾಡ್ಕೊಳ್ಳಿ. ಸೊ ಇನ್ನೂ ಕೂಡ ತ್ರಿಬಲ್ ತ್ರೀ ರುಪೀಸ್ ಆಫರ್ ನಾನು ಕಂಟಿನ್ಯೂ ಮಾಡಿದ್ದೀನಿ. ಇನ್ನೂ ನಾನು ಯಾವಾಗ ಎಂಡ್ ಮಾಡ್ತೀನಿ ಅಂತ ನಂಗೆ ಗೊತ್ತಿಲ್ಲ, ಬಟ್ ಸ್ಟಿಲ್ ಬೇಗನೆ ತುಂಬ ಜನ ಕೇಳ್ತಾ ಇರ್ತೀರ. ಸೊ ಫೈನಲಿ ತ್ರಿಬಲ್ ತ್ರೀ ರುಪೀಸಿಗೆನೆ ಇನ್ನೂ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೇಕಿದ್ರೆ ಡೆಫಿನೆಟ್ಲಿ ನೀವು ಬುಕ್ ಮಾಡ್ಕೋಬಹುದು if you are really very interested. Okay, so ಈ ಒಂದು ರೀಡಿಂಗ್ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ದೀರಾ, ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಆಲ್ರೆಡಿ ನಿಮ್ಮ ವ್ಯಕ್ತಿ ಜೊತೆಗೆ ನಿಮ್ಮ ಸಂಬಂಧ ಇದೆ, ರಿಲೇಶನ್ಶಿಪ್ ಇದೆ ಅಂತ ಅಂದ್ರೆ this video is for you. And ಈ ಒಂದು ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ನಿಮ್ಮ ಪಾರ್ಟ್ನರ್ ಅವರು ಏನ್ ಯೋಚನೆ ಮಾಡ್ತಿದ್ದಾರೆ, ಅವರ ತಡರಾತ್ರಿಯ ಆಲೋಚನೆಗಳೇನು, ಲೇಟ್ ನೈಟ್ ಥಾಟ್ಸ್ ಏನ್ ಬರುತ್ತೆ ನಿಮ್ಮ ಬಗ್ಗೆ ಆಗಿರ್ಲಿ, ನಿಮ್ಮ ಕನೆಕ್ಷನ್ ಬಗ್ಗೆ ಆಗಿರ್ಲಿ ಅನ್ನೋದನ್ನ ಇವಾಗ ತಿಳ್ಕೋಣ. Let's begin. Okay guys, ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ಅವರ ಲೇಟ್ ನೈಟ್ ಥಾಟ್ಸ್ ಏನಿದೆ, ತಡರಾತ್ರಿ ಆಲೋಚನೆಗಳೇನು ನಿಮ್ಮ ಬಗ್ಗೆ, ನಿಮ್ಮ ಸಂಬಂಧ ಬಗ್ಗೆ ಅನ್ನೋದನ್ನ ಇವಾಗ ತಿಳ್ಕೋಣ. Let's begin. Okay, oh my god. So bottom of the card eight of wands ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ಏಟ್ ಆಫ್ ವಾಂಡ್ಸ್ ಇದೆ bottom of the card, and six of wands ಇದೆ, ಸ್ಟಾರ್ ಕಾರ್ಡ್ ಇದೆ, ಅಂಡ್ ಅದ್ರ ಜೊತೆಗೆ ನೈನ್ ಆಫ್ ವಾಂಡ್ಸ್ ಇದೆ, and we have five of swords. Okay, five of pentacles, sorry. Okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ ನಿಮ್ಮ ಬಗ್ಗೆ, ನಿಮ್ಮ ಸಂಬಂಧದ ಬಗ್ಗೆ, ಲೇಟ್ ನೈಟ್ ಅಲ್ಲಿ ನಿಮ್ಮ ವ್ಯಕ್ತಿ ಏನ್ ಯೋಚನೆ ಮಾಡಬಹುದು ಅಂದ್ರೆ ಫೈವ್ ಆಫ್ ಪೆಂಟಿಕಲ್ಸ್ ಇದೆ. ಸೊ ಫೈವ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ ಎಲ್ಲೋ ಒಂದ್ ಕಡೆ ಒಂದ್ ವ್ಯಕ್ತಿಗೆ ಅನ್ಸುತ್ತೆ, ನನ್ನ ವ್ಯಕ್ತಿ ಇಲ್ದೆ, ಇವರ ಪ್ರೀತಿ ಇಲ್ದೆ, ಇವರ ಒಂದು ಸಂಬಂಧ ನನ್ನ ಜೊತೆಗೆ ನನ್ನ ಜೀವನದಲ್ಲಿ ಇಲ್ದೆ ನನ್ನ ಲೈಫ್ ವುಡ್ ಬಿ ಝೀರೋ ಅಂತ ಅವ್ರಿಗೆ ಫೀಲ್ ಆಗ್ತಾ ಇದೆ. ಎಲ್ಲೋ ಒಂದ್ ಕಡೆ ಒಂದ್ ವ್ಯಕ್ತಿ ತುಂಬಾನೇ ಡಿಪೆಂಡ್ ಆಗ್ತಿದ್ದಾರೆ ಡೇ ಬೈ ಡೇ ನಿಮ್ಮ ಸಂಬಂಧಕ್ಕೆ, ನಿಮ್ಮ ಪ್ರೀತಿಗೆ, ನಿಮ್ಗೆ. This person is attaching too much. So ಅವ್ರಿಗೆ ಅನಿಸ್ತಾ ಇದೆ, ಆಶ್ಚರ್ಯ ಆಗ್ತಾ ಇದೆ. ಸೊ ನಾನ್ ಯಾರನ್ನೂ ಇಷ್ಟು ಸುಲಭವಾಗಿ ಹಚ್ಕೊಳಲ್ಲ, ಸೊ ಇವ್ರನ್ನ ನಾನು ಇಷ್ಟು ಮಟ್ಟಿಗೆ ಇಷ್ಟಪಡ್ತಾ ಇದ್ದೀನಿ, ಪ್ರೀತಿ ಮಾಡ್ತಾ ಇದ್ದೀನಿ, ಕೇರ್ ಮಾಡ್ತಾ ಇದ್ದೀನಿ, ಇವ್ರನ್ನ ಇಷ್ಟು ಮಟ್ಟಿಗೆ ಅಟ್ಯಾಚ್ ಬೆಳೆಸ್ಕೋತಾ ಇದ್ದೀನಿ ಅಟ್ಯಾಚ್ಮೆಂಟ್ ಅಂತ ಅಂದ್ರೆ ನಂಗೆ ಆಶ್ಚರ್ಯ ಆಗ್ತಾ ಇದೆ. ಇವ್ರಿಲ್ದೆ ನನ್ನ ಜೀವನದಲ್ಲಿ I can not live without this person ಅನ್ನೋ ರೀತಿನಲ್ಲಿ ನನಗೆ ಅಬ್ಸೆಷನ್ಗೆ ತಿರುಗ್ತಾ ಇದೆ. ಸೊ ಮುಂದೆ ಈ ಒಂದು ಪ್ರೀತಿನ ಎಷ್ಟು ಜೋಪಾನ ಮಾಡ್ಬೇಕು, ಎಷ್ಟು ಕೇರ್ ಮಾಡ್ಬೇಕು, ಎಷ್ಟು ಉಳಿಸ್ಕೋಬೇಕು ಅನ್ನೋ ಜವಾಬ್ದಾರಿ ಹೆಚ್ಚಾಗ್ತಾ ಇದೆ ಈ ಒಂದು ವ್ಯಕ್ತಿಗೆ ಅಂತ ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ಇಷ್ಟು ದಿನಗಳ ಕಾಲ ನೀವು ಅವ್ರನ್ನ ತುಂಬಾ ಇಷ್ಟಪಟ್ಟಿದ್ದೀರಾ, ಕೇರ್ ಮಾಡಿದ್ದೀರಾ, ನಿಮ್ಮ ಪ್ರೀತಿ ಆ ಒಂದು ವ್ಯಕ್ತಿನ ಚೇಂಜ್ ಮಾಡಿಸ್ತಾ ಇದೆ ಡೇ ಬೈ ಡೇ ಅಂತ ಹೇಳ್ಬೋದು. ಸೊ ಇವ್ರಿಗೆ ಯಾವ ತರ ಅನಿಸ್ತಾ ಇದೆ ಅಂತ ಅಂದ್ರೆ, ಸಿ, ಅವರ ಓನ್ ಫ್ಯಾಮಿಲಿನೇ, ಅವ್ರ ಓನ್ ವ್ಯಕ್ತಿಗಳು, ಅವ್ರು ಯಾರನ್ನ ಬಿಲೀವ್ ಮಾಡ್ತಾರೆ ಅವ್ರನ್ನೇ ಅವ್ರು ಅಷ್ಟೆಲ್ಲ ಹಚ್ಕೊಳಲ್ಲ ಕೆಲವೊಂದ್ಸಲ. ಬಟ್ ನಿಮ್ಮ ಬಗ್ಗೆ ನಿಮ್ ನಿಮ್ಮ ಪ್ರೀತಿ ಯಾವ ಮಟ್ಟಿಗೆ ಅವ್ರನ್ನ ಚೇಂಜ್ ಮಾಡಿಸ್ತಾ ಇದೆ ಅಂದ್ರೆ ಅವ್ರನ್ನ ಅವ್ರು ಮರ್ತೋಗ್ತಾ ಇದ್ದಾರೆ, ನಿಮ್ಮ ಬಗ್ಗೆ ಮಾತ್ರ ಯೋಚನೆ ಮಾಡ್ತಿದ್ದಾರೆ, ನಿಮ್ಮ ಬಗ್ಗೆ ಮಾತ್ರ ಥಿಂಕ್ ಮಾಡ್ತಿದ್ದಾರೆ. ಅವರ ಜೀವನದಲ್ಲಿ ಏನ್ ನಡೀತಾ ಇದೆ ಅಥವಾ ನನ್ನ ಜೀವನದಲ್ಲಿ ಏನ್ ಆಗಬೇಕು ಅನ್ನೋದ್ರ ಬಗ್ಗೆ ಅವ್ರು ಯೋಚನೆ ಮಾಡ್ತಾ ಇಲ್ಲ. ನನ್ನ ವ್ಯಕ್ತಿನ ಯಾವ ರೀತಿನಲ್ಲಿ ಕಾಪಾಡ್ಕೋಬೇಕು, ಇವ್ರ ಪ್ರೀತಿನ ಎಷ್ಟು ಉಳಿಸ್ಕೋಬೇಕು, ಈ ರೀತಿ ನಿಮ್ಮ ಬಗ್ಗೆನೇ ಅವರ ಯೋಚನೆಗಳ ಜಾಸ್ತಿ ಆಗ್ತಾ ಇದೆ. ಸೊ ತುಂಬಾನೇ ಈ ಒಂದು ವ್ಯಕ್ತಿ ನಿಮ್ಮನ್ನ ಮಿಸ್ ಮಾಡ್ಕೋತಿದ್ದಾರೆ ಅಂತಾನೂ ಕೂಡ ಹೇಳ್ಬೋದು. ಸೊ ಆಕ್ಚುಲಿ ಈ ಒಂದು ವ್ಯಕ್ತಿಗೆ ಯಾವುದೇ ಕಾರಣಕ್ಕೂ ಬೇರೆಯವ್ರನ್ನ ಮಿಸ್ ಮಾಡ್ಕೊಳ್ಳೋದಾಗಿರ್ಲಿ ಅಥವಾ ಬೇರೆಯವ್ರಿಗೆ ಸುಮ್ ಸುಮ್ನೆ ಕಾಲ್ ಮಾಡೋದಾಗಿರ್ಲಿ, ಮೆಸೇಜ್ ಮಾಡೋದಾಗಿರ್ಲಿ, ಅದು ಇವರ ಕಪ್ ಆಫ್ ಟೀ ಅಲ್ವೇ ಅಲ್ಲ. ಬಟ್ ನಿಮ್ಮ ವಿಚಾರ ಅಂತ ಬಂದಾಗ ಪ್ರತಿ ಸತಿನೂ ಕೂಡ ನಿಮ್ಗೆ ಅಪ್ಡೇಟ್ ಮಾಡ್ತಿರ್ತಾರೆ. ನಾನು ಎಲ್ಲಿ ಹೋಗ್ತೀನಿ, ಎಲ್ಲಿ ಬರ್ತೀನಿ, ನಾನು ಏನ್ ಮಾಡ್ತಾ ಇದ್ದೀನಿ, ಪ್ರತಿಯೊಂದನ್ನು ಕೂಡ ನೀವು ಹೇಳ್ದೆ ಕೇಳ್ದೇನೆ ಅವ್ರಿಗೆ ನಿಮಗೆ ಅವ್ರು ಅಪ್ಡೇಟ್ ಮಾಡ್ತಿದ್ದಾರೆ. ಸೊ ಅವ್ರಿಗೆಲ್ಲ ಒಂದ್ ಕಡೆ ಅನಿಸ್ತಾ ಇದೆ, ನನ್ನ ವ್ಯಕ್ತಿಗೆ ನಾನೆಲ್ಲ ಹೇಳ್ಕೋಬೇಕು, ಟ್ರಾನ್ಸ್ಪರೆಂಟ್ ಆಗಿರ್ಬೇಕು, ಯಾವ್ದು ಕೂಡ ಹೈಡ್ ಅಂಡ್ ಸೀಕ್ ಇರಬಾರ್ದು, ಮುಚ್ಚುಮರೆ ಇರಬಾರ್ದು, ಎಲ್ಲಾನು ಹೇಳ್ಕೊಬೇಕು. ಸೊ ಎಲ್ಲ ಹೇಳ್ಕೊಂಡ್ರೆ ಮಾತ್ರ ಪ್ರೀತಿಗೆ ಒಂದು ಪ್ಯೂರಿಟಿ ಇರುತ್ತೆ ಅನ್ನೋದು ಅವ್ರಿಗೆ ಅನಿಸ್ತಾ ಇದೆ. ಸೊ ಮೇ ಬಿ ನೀವಿಬ್ರು ಮಾತಾಡಿ maybe one two three months sorry two three days ಆಗ್ತಾ ಬರ್ತಿರ್ಬಹುದು. ಮೇ ಬಿ ನಿಮ್ಮ ವ್ಯಕ್ತಿ ಟ್ರಾವೆಲಿಂಗ್ ಮಾಡ್ತಿದ್ದಾರೆ ಅಥವಾ ನೀವೆಲ್ಲಿ ಟ್ರಾವೆಲಿಂಗ್ ಮಾಡ್ತಾ ಇದ್ದೀರಾ, ನಿಮ್ಮ ವ್ಯಕ್ತಿ ಆಲ್ರೆಡಿ ನಿಮ್ಮನ್ನ ಮಿಸ್ ಮಾಡ್ಕೊಳ್ಳಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ I think ಬರೀ ನೀವು ಟೆಕ್ಸ್ಟ್ ಮೆಸೇಜಸ್ ಅಲ್ಲೇ ಮಾತಾಡ್ಕೋತಾ ಇದ್ದೀರಾ, ಟೂ ತ್ರೀ ಡೇಸ್ ಆಯ್ತು, ಮೇ ಬಿ ನಿಮ್ಮ ಮನೆಯಲ್ಲಿ ಇನ್ನೂ ನಿಮ್ಮ ಲವ್ ವಿಚಾರ ಗೊತ್ತಿಲ್ಲದೆ ಇರಬಹುದು. ಸೊ ಹಾಗಾಗಿ ಇವಾಗ ಎಲ್ಲಾರು ಮನೆಯಲ್ಲೇ ಇರೋದ್ರಿಂದ ರೈಟ್ ನಾವ್ ನಿಮ್ಮ ವ್ಯಕ್ತಿ ಹತ್ರ ನೀವೇನಾದ್ರೂ ಮಾತಾಡಿಲ್ಲ ಅಂತ ಅಂದ್ರೆ ನಿಮ್ಮ ವ್ಯಕ್ತಿ ಆಲ್ರೆಡಿ ನಿಮ್ಮನ್ನ ಮಿಸ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. Because ನಂಗೆ ನೈನ್ ಆಫ್ ವಾಂಡ್ಸ್ ಇದೆ. ನೈನ್ ಆಫ್ ವಾಂಡ್ಸ್ ಇರೋದ್ರಿಂದ this person is actually waiting for your message ಅಥವಾ ವೇಟಿಂಗ್ ಫಾರ್ your ಕಾಲ್ ಅಂತಾನೂ ಕೂಡ ಕಾಣಿಸ್ತಾ ಇದೆ. ಸೊ ನೀವ್ ಯಾವ ಕಾಲ್ ಮಾಡ್ತೀರಾ, ಮೆಸೇಜ್ ಮಾಡ್ತೀರಾ ಅಂತ ಈ ಒಂದ್ ವ್ಯಕ್ತಿ ಕಾಯ್ತಿದ್ದಾರೆ. ಸೊ ಇವಾಗ ನಿಮ್ಗೇನಾದ್ರೂ ಕಾಲ್ ಮೆಸೇಜ್ ಮಾಡಿದ್ರೆ ಮೇ ಬಿ ನಿಮ್ಮ ಮನೆಯಲ್ಲಿ ಅವರಿಂದ ಪ್ರಾಬ್ಲಮ್ಸ್ ಆಗ್ಬೋದು ಅಂತ ಹೇಳಿ ಒಂದ್ ವ್ಯಕ್ತಿ ನೀವೇ ಕಾಲ್ ಮಾಡ್ಲಿ ಅಂತ ವೇಟ್ ಮಾಡ್ತಿರ್ಬಹುದು. ಸೊ ಈ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. ಸೊ ನಿಮ್ಮ ಜೊತೆಗೆ ಮಾತಾಡದೆ ಒಂದ್ ವ್ಯಕ್ತಿ ಯಾವ್ದೋ ಒಂಥರ ಒಂದು ಝೋನ್ ಅಲ್ಲಿ ಇದೀನಿ ಅನ್ನೋ ರೀತಿನೆಲ್ಲ ಫೀಲ್ ಆಗ್ತಾ ಇದೆ. So this person feel very much close to you ಅಂತಾನು ಕೂಡ ಹೇಳ್ಬೋದು. ಸೊ ಅವ್ರಿಗೆ ನಂಬೋದಕ್ಕೆ ಆಗ್ತಾ ಇಲ್ಲ, ಈ ತರ ಒಂದು ಅಬ್ಸೆಷನ್ಗೆ ತಿರುಗುತ್ತೆ, ಅಟ್ಯಾಚ್ಮೆಂಟ್ಗೆ ತಿರುಗುತ್ತೆ ನಿಮ್ಮ ಪ್ರೀತಿ ಅಂತ ಅವ್ರಿಗೆ ಅದು ಗೊತ್ತಿರ್ಲಿಲ್ಲ. ಸೊ ಇವಾಗ ಇದನ್ನೆಲ್ಲ ನೋಡಿದಾಗ this person feel very much happy and at the same time ತುಂಬಾ ಭಯ ಇದೆ. ಈ ಒಂದು ಪ್ರೀತಿ ಇದೇ ರೀತಿ ಇರಬೇಕು, ಈ ಪ್ರೀತಿಗೆ ಯಾವುದೇ ರೀತಿ ಯಾರ ಕಣ್ಣು ಬೀಳಬಾರ್ದು ಅನ್ನೋದೆಲ್ಲಾನು ಕೂಡ ಈ ಒಂದು ವ್ಯಕ್ತಿ ಪ್ರೇ ಮಾಡ್ತಿದ್ದಾರೆ. ಫಾರ್ the first time ಒಬ್ಬ ವ್ಯಕ್ತಿಗೋಸ್ಕರ, ಒಂದು ಪ್ರೀತಿಗೋಸ್ಕರ ಈ ಒಂದು ವ್ಯಕ್ತಿ ಪ್ರೇಯರ್ಸ್ ನ ಮಾಡ್ತಾ ಇರೋದು. ಸೊ ಯಾವ್ದು ಕೂಡ ಈ ಒಂದು ವ್ಯಕ್ತಿ ಮಾಡಲ್ಲ ಅಷ್ಟು ಸುಲಭವಾಗಿ. ಬಟ್ ಆ ಒಂದ್ ವ್ಯಕ್ತಿ ನಿಮಗೋಸ್ಕರ ಪ್ರೇಯರ್ಸ್ ಎಲ್ಲ ಮಾಡ್ತಿದ್ದಾರೆ, ಬೇಡ್ಕೋತಾ ಇದ್ದಾರೆ, ಈ ಪ್ರೀತಿಗೆ ಯಾರ ಕಣ್ಣು ಬೀಳ್ಬಾರ್ದು, ಈ ಪ್ರೀತಿ ಇದೇ ರೀತಿ ಇರಬೇಕು. And in the same time this person is having lots of fear, ತುಂಬಾನೇ ಫಿಯರ್ ಇದೆ. ಸೊ ಅಂದ್ರೆ ಎಲ್ಲೂ ಕೂಡ ಈ ಪ್ರೀತಿ ಬಿಟ್ಟೋಗ್ಬಾರ್ದು, ಬಿಟ್ಟೋಡ್ ಬಿಟ್ಟೋದ್ರೆ ಒಂದ್ ವ್ಯಕ್ತಿಗೆ ಯಾವ್ದೇ ರೀತಿ ಮುಂದೆ ಪ್ರೀತಿ ಮೇಲೆ ನಂಬಿಕೆ ಇರಲ್ಲ, ಅಥವಾ ಯಾವ್ದೇ ಒಂದು ವ್ಯಕ್ತಿ ಮೇಲೂ ನಂಬಿಕೆ ಇರಲ್ಲ. ಸೊ ಆ ಪ್ರೀತಿನ ನಾನು ಉಳಿಸ್ಕೊಂಡ್ಲೇಬೇಕು ಅಂತ ಹೇಳಿ ಒಂದ್ ವ್ಯಕ್ತಿ ಒದ್ದಾಡ್ತಿದ್ದಾರೆ. And in the same time maybe ಒಂದ್ ವ್ಯಕ್ತಿಗೆ ಈಗೋ ಕೂಡ ಇದೆ, ಈಗೋ ಈಗೋ ಇಶ್ಯೂಸ್ ತುಂಬಾನೇ ಇದೆ. ಸೊ ಈಗೋಗೆ ಇವರು ಸೇರಿದ್ರೆ ಮೇ ಬಿ ಅವರು ಮಾತಾಡೋದೇ ಬಿಟ್ಬಿಡ್ಬೋದೇನೋ, ಆ ರೀತಿನೆಲ್ಲ ಅವರು ಮುಂಚೆ ಇದ್ರು. ಬಟ್ ಇವಾಗ ಅದೆಲ್ಲ ಕಂಟ್ರೋಲ್ ಆಗ್ತಾ ಇದೆ. But still this person is having ego. But ನಿಮ್ಗೋಸ್ಕರ ಈ ಪ್ರೀತಿಗೆ ಈಗೋನೆಲ್ಲ ಬಿಟ್ಟು ಈ ಪ್ರೀತಿಗೆ ಅವ್ರು ಸರೆಂಡರ್ ಆಗ್ತಿದ್ದಾರೆ. ಸೊ ಇದನ್ನೆಲ್ಲ ನೋಡಿದಾಗ ಅವ್ರಿಗೆ ತುಂಬಾ ಆಶ್ಚರ್ಯ ಆಗ್ತಿದೆ. ನನ್ನ ಕ್ಯಾರೆಕ್ಟರ್ ಅಲ್ಲಿ, ನನ್ನ ಬಿಹೇವಿಯರ್ ಅಲ್ಲಿ ಚೇಂಜಸ್ ಆಗ್ತಿದೆ, ಅವ್ರಿಗೆ ಅದು ನೋಟಿಸ್ ಆಗ್ತಿದೆ. ಸೊ ಒಬ್ಬ ವ್ಯಕ್ತಿಗೋಸ್ಕರ, ಒಂದು ಪ್ರೀತಿಗೋಸ್ಕರ, ಒಂದು ಪ್ರೀತಿನ ಪಡ್ಕೊಂಡ್ರೆ ಈ ರೀತಿ ಎಲ್ಲ ವ್ಯಕ್ತಿಗಳು ಬದಲಾಗ್ತಾರ ಅನ್ನೋದೇ ಒಂದು question mark. So maybe ಹಿಂದೆ ಆ ಒಂದು ವ್ಯಕ್ತಿಗೆ ಹಾರ್ಟ್ ಬ್ರೇಕ್ ಆಗಿರ್ಬೋದು ಅಥವಾ ಲವ್ ಬ್ರೇಕಪ್ ಆಗಿರ್ಬೋದು. ನಿಮ್ಮ ಪ್ರೀತಿ ಆ ಒಂದು ಪ್ರೀತಿನ ಕಂಪೇರ್ ಮಾಡಿ ನೋಡಿದಾಗ ಆ ಪ್ರೀತಿ is nothing, zero. ಇವಾಗ ನೀವೇನ್ ಪ್ರೀತಿ ಕೊಡ್ತಾ ಇದ್ರ ಆ ಪ್ರೀತಿಗೆ ತುಂಬಾ ಬೆಲೆ ಇದೆ, ಈ ಪ್ರೀತಿನ ಉಳಿಸ್ಕೊಬೇಕು, ಈ ಪ್ರೀತಿ ಇಲ್ಲದೆ ನಾನೇ ಇಲ್ಲ ಅನ್ನೋ ಒಂದು ರೀತಿನಲ್ಲಿ ಅವ್ರಿಗೆ ಮೈಂಡ್ ಸೆಟ್ ಬಂದ್ಬಿಟ್ಟಿದೆ. ಸೊ ಇದನ್ನೆಲ್ಲ ನೋಡಿದಾಗ ಅವ್ರ ಮನೆಯವ್ರಿಗೂ ಅವ್ರಿಗೆ ಆಶ್ಚರ್ಯ ಆಗ್ತಿರ್ಬೋದು, ಇವರು ತುಂಬಾ ಖುಷಿ ಖುಷಿಯಾಗಿದ್ದಾರೆ, ಅವ್ರ ಫ್ಯಾಮಿಲಿಯವ್ರಿಗೂ ಅನಿಸ್ತಾ ಇದೆ, ಏನ್ ನನ್ನ ಮನೆಯಲ್ಲಿ ಇರುವಂತ ಒಂದು ನಮ್ ಮಗು ಇಷ್ಟು ಖುಷಿಯಾಗಿದೆಯಲ್ಲ, ಸಂತೋಷ ಇದೆಯಾ ಆಗಿದ್ದಾರಲ್ಲ. ಸೊ ಯಾವಾಗ್ಲೂ ಒಂದು ಕಡೆ ಕುತ್ಕೊಂಡ್ಬಿಡ್ತಿದ್ರು, ಇವಾಗ ಯಾಕೆ ನನ್ ಮಗಳು ನನ್ ಮಗ ಈ ರೀತಿ ಖುಷಿಯಾಗಿದ್ದಾನೆ, ಸೊ ಏನ್ ವಾಟ್ಸ್ ಹ್ಯಾಪನಿಂಗ್ ಇದೆಲ್ಲ ಅವ್ರಿಗೆ ಅನ್ಸ್ತಾ ಇದೆ, ಖುಷಿ ಅನ್ಸ್ತಾ ಇದೆ ಅವ್ರ ಫ್ಯಾಮಿಲಿಗೂ ಕೂಡ. It make a huge difference. ನಿಮ್ ಪ್ರೀತಿ ಅವ್ರ ಮೇಲೆ ತುಂಬಾ ಪ್ರಭಾವ ಬೀರಿದೆ. ಓಕೆ, ಅಂಡ್ ಸ್ಟಾರ್ ಇದೆ. ಸೊ ಸ್ಟಾರ್ ಇರೋದ್ರಿಂದ you're already made for each other. And star ಇರೋದ್ರಿಂದ ನಿಮ್ಮ ಪ್ರೀತಿ, ನಿಮ್ಮ ಸಂಬಂಧ already it's written in the stars, it is written in the destiny ಅಂತಾನೂ ಕೂಡ ಹೇಳ್ಬಹುದು. ಸೊ ನಿಮ್ಮ ಕನೆಕ್ಷನ್ ಹೀಲ್ ಆಗ್ತಾ ಇದೆ. ಅಂಡ್ ಇದೆಲ್ಲಾನು ಕೂಡ ಋಣಾನುಬಂಧ. So it is not like sudden plan or ಯಾವ್ದೇ ರೀತಿಯಿಂದಲೂ ಕೂಡ ಈ ಪ್ರೀತಿ ಅಂತ ಅನ್ನೋದು it's an ಋಣಾನುಬಂಧ ಅಂತ ಏನ್ ಹೇಳ್ತೀವಿ, ಅದು ನಿಮ್ಮ ವ್ಯಕ್ತಿಗೆ ಅದನ್ನ ಬಿಲೀವ್ ಮಾಡಕ್ ಅವ್ರು ಸ್ಟಾರ್ಟ್ ಮಾಡಿದ್ದಾರೆ. ಒಂದು ಮೇಧಾವಿ ತರ ಅವ್ರಿಗೆ ಫೀಲ್ ಆಗ್ತಿದೆ. ಸೊ ಯಾವ್ದೇ ಕಾರಣಕ್ಕೂ ಅವರು ಯಾವಾಗ್ಲೂ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ತಾ ಇದ್ರು, ಲಾಜಿಕಲ್ ಆಗಿ ಯೋಚನೆ ಮಾಡ್ತಾ ಇದ್ರು, ಬಟ್ ಸ್ಪಿರಿಚುಯಾಲಿಟಿ ಆಗಿ ಅವ್ರು ಯಾವತ್ತೂ ಯೋಚನೆ ಮಾಡಿರ್ಲಿಲ್ಲ. ಸೊ ಇವಾಗ ಅವ್ರಿಗೆ ಅನಿಸ್ತಾ ಇದೆ, ನಾವಿಬ್ರು ಒಂದು ಋಣಾನುಬಂಧ ಯಾವ್ದೋ ಜನ್ಮದಿದೆ, ಆ ಋಣಾನುಬಂಧನೇ ನಾವಿಬ್ರನ್ನ ಸೇರ್ಸಿರ್ಬಹುದಾ? ಸೊ ಇಷ್ಟು ಮಟ್ಟಿಗೆ ಒಂದು strong bonding, emotionally, physically, mentally are in con connection. So ಇದನ್ನೆಲ್ಲ ನೋಡಿದಾಗ this person feel very much happy and ಅದ್ರ ಜೊತೆಗೆ ತುಂಬಾನೇ ಕನೆಕ್ಟ್ ಆಗಿದ್ದಾರೆ ನಿಮಗೆ. ಸೊ ಈ ಒಂದು ವ್ಯಕ್ತಿಗೆ ಹೆಂಗ್ ಅನ್ಸ್ತಿದೆ ಅಂತಂದ್ರೆ, you are irreplaceable. ನಿಮ್ಮನ್ನ ಯಾವ್ದೇ ಕಾರಣಕ್ಕೂ ಬೇರೆಯವರೊಟ್ಟಿಗೆ ರಿಪ್ಲೇಸ್ ಅಂತೂ ಮಾಡೋದಿಕ್ಕಾಗಲ್ಲ. ಈ ಪ್ರೀತಿನ ಏನೇ ಆಗಿರ್ಲಿ ಉಳಿಸ್ಕೊಳಕ್ ಹೋಗ್ಬೇಕು, ಸೊ ಬಿಟ್ಕೊಡ್ಬಾರ್ದು. ಸೊ ಈ ಒಂದು ವ್ಯಕ್ತಿ ನಿಮ್ಮ ವಿಚಾರ ಅಂತ ಬಂದ್ರೆ ಯಾವ್ದೇ ಕಾರಣಕ್ಕೂ ಬಿಟ್ಕೊಡೋದೇ ಇಲ್ಲ. This person will fight. So ನಿಮ್ಗೋಸ್ಕರ ರಿಸ್ಕ್ ತಗೋತಾರೆ, ಫೈಟ್ ಮಾಡ್ತಾರೆ, ಸ್ಟ್ರಾಂಗ್ ಆಗಂತೂ ನಿಂತ್ಕೋತಾರೆ. ಸೊ ಸಿಕ್ಸ್ ಆಫ್ ವಾನ್ಸ್ ಇದೆ. ಸಿಕ್ಸ್ ಆಫ್ ವಾನ್ಸ್ ಇರೋದ್ರಿಂದ ಡೆಫಿನೆಟ್ಲಿ ನಿಮ್ಮ ಕನೆಕ್ಷನ್ ಸಕ್ಸಸ್ ಆಗುತ್ತೆ. And in the same time ಆದಷ್ಟು ಬೇಗ ನಿಮ್ಮ ನಿಮ್ಮ ಮನೆಗಳಲ್ಲಿ ಇನ್ನೂ ಯಾರೆಲ್ಲ ಮನೆಗಳಿಗೆ ಗೊತ್ತಿಲ್ಲ ನಿಮ್ಮ ಪ್ರೀತಿ ವಿಚಾರ, ಅದನ್ನ ಆದಷ್ಟು ಬೇಗ ಡಿಸ್ಕ್ಲೋಸ್ ಮಾಡ್ಬೇಕು ಅಂತ ನಿಮ್ಮ ವ್ಯಕ್ತಿಗೆ ಅನಿಸ್ತಾ ಇದೆ. ಆದಷ್ಟು ಬೇಗ ಫ್ಯಾಮಿಲಿ ಮಾಡ್ಕೊಬೇಕು. ಆದಷ್ಟು ಮನ್ಸುಗಳು ಚೇಂಜ್ ಆಗಕ್ಕಿಂತ ಮುಂಚೆ ಆ, ಪ್ರೀತಿನ ಎಂಜಾಯ್ ಮಾಡಿ. We should also get married very soon ಅಂತನೂ ಅವ್ರಿಗೆ ಅನಿಸ್ತಾ ಇದೆ. So this person will definitely give a marriage commitment. So ನಿಮ್ಗೆ ಅದೇ ಆಸೆ ಇರೋದು, ನಿಮ್ಗೂ ಕೂಡ ಅದೇ ಆಸೆ ಇದೆ. ಯಾವುದೇ ಒಂದು ಆ, ಪ್ರೀತಿ, ಈ- ಈ ಪ್ರೀತಿನೇ ಎಂಡ್ ಆಗ್ಬೇಕು, ಈ ಪ್ರೀತಿನ ಈ ಒಂದು ವ್ಯಕ್ತಿನೇ ನನ್ನ ಜೀವನದ ಲೈಫ್ ಪಾರ್ಟ್ನರ್ ಆಗ್ಬೇಕು, ಇನ್ಯಾರು ಕೂಡ ಆಗ್ಬಾರದು ಅಂತ ನೀವು ಮೆಂಟಲಿ ಫಿಕ್ಸ್ಡ್ ಆಗಿದ್ದೀರಾ. ಇನ್ the same time ನಿಮ್ಮ ವ್ಯಕ್ತಿನೂ ಕೂಡ ಅದೇ ತರನೇ ಮೈಂಡ್ ಅಲ್ಲಿ ಫಿಕ್ಸ್ ಆಗಿದ್ದಾರೆ, ಏನೇ ಆದ್ರೂ ಈ ಪ್ರೀತಿ ಮಾತ್ರ ಎಂದಿಗೂ ಬಿಟ್ಕೊಡ್ಬಾರ್ದು ಅಂತ. ಅಂಡ್ ಆದಷ್ಟು ಬೇಗ ಫ್ಯಾಮಿಲಿ ಮಾಡ್ಕೋಬೇಕು, ಮ್ಯಾರೇಜ್ ಬಗ್ಗೆ ಮನೆಯಲ್ಲಿ ಡಿಸ್ಕ್ಲೋಸ್ ಮಾಡ್ಬೇಕು ಈ ಒಂದು ವ್ಯಕ್ತಿ ವಿಚಾರವಾಗಿ ಅಂತ ನಿಮ್ಮ ಪಾರ್ಟ್ನರ್ಗೆ ಫೀಲ್ ಆಗ್ತಾ ಇದೆ. ಅಂಡ್ ಅದನ್ನು ಕೂಡ ನಿಮ್ಮ ಹತ್ರ ಅವ್ರು ಶೇರ್ ಮಾಡ್ತಾರೆ. ಏಟ್ ಆಫ್ ವಾಂಡ್ಸ್ ಇರೋದ್ರಿಂದ ಇದನ್ನ ನಿಮ್ಮ ವ್ಯಕ್ತಿ ಶೇರ್ ಮಾಡ್ಕೋತಾರೆ ನಿಮ್ಮ ಹತ್ರ. ನನ್ನ ಮನೆಯಲ್ಲಿ ಇದೆಲ್ಲ ನಿಮ್ಮ ನಿನ್ ವಿಚಾರ, ನಿನ್ ಪ್ರೀತಿ ವಿಚಾರ ನಾ ಹೇಳ್ಬೇಕು ಅನ್ಕೊಂಡಿದೀನಿ. ಸೊ ಆದಷ್ಟು ಬೇಗ will definitely get marry. So ಇಲ್ಲಿ ತುಂಬಾ ಜನ ಇನ್ನೂ ಸ್ಟೂಡೆಂಟ್ಸ್ ಇದ್ದೀರಾ, ಸ್ಟೂಡೆಂಟ್ಸ್ ಇದ್ರೂ ಪರವಾಗಿಲ್ಲ, ನಿಮ್ಮ ವ್ಯಕ್ತಿ ನಿಮ್ಮನ್ನ ಆದಷ್ಟು ಬೇಗ ಫ್ಯಾಮಿಲಿಗೆ ಇಂಟ್ರೊಡ್ಯೂಸ್ ಮಾಡ್ಬೇಕು ಅಂತಾನೂ ಕೂಡ ನಿಮ್ಮ ವ್ಯಕ್ತಿ ಪ್ಲಾನ್ ಮಾಡ್ತಿದ್ದಾರೆ. So this person is actually planning for a great news. ನಿಮ್ಮ ಹತ್ರ ಒಂದು ಗ್ರೇಟ್ ನ್ಯೂಸ್ ನ ಶೇರ್ ಮಾಡ್ಕೋಬೇಕು. ಮನೆಯಲ್ಲಿ ನಿಮಗ್ ಗೊತ್ತಿಲ್ದಂಗೆ ಅವ್ರ ಮನೆಯಲ್ಲೆಲ್ಲ ಹೇಳಿ ಒಂದು ಸತಿ ನಿಮ್ಮ ಮನೆ ಅಂದ್ರೆ ಅವ್ರ ಮನೆಯಲ್ಲಿ ನಿಮ್ಮನ್ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ಬೇಕು ಅನ್ನೋದು ಅವರ ಒಂದು ಬಿಗ್ಗೆಸ್ಟ್ ಮೊಮೆಂಟ್ ಇದೆ. ಅದೆಲ್ಲ ಆದಷ್ಟು ಬೇಗ ಕಮಿಂಗ್ ಡೇಸ್ ಅಲ್ಲಿ ಅದನ್ನೆಲ್ಲ ಮಾಡ್ತಾರೆ, ವೇಟ್ ಮಾಡಿ ಅಂತ ಹೇಳ್ತಾ God bless you guys.